Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ, ಸಿಕ್ಸ್ ಓ ಕ್ಲಾಕ್ ಹಿಂಗೆ. ಸೊ ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಮೊದಲು ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ಹೇಳಿ ನೋಡೋಂಥ ಸಾಧ್ಯವಾದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಇವತ್ತಂತೂ ನಾಷ್ಟ ಏನು ಮಾಡೋದು ಅಂಥೇಳಿ ಒಂದು ತಿಳಿವಲ್ದು, ಏನು ಪ್ರಿಪ್ರೇಷನ್ನ ಮಾಡ್ಕೊಂಡಿಲ್ಲ ನಾನು. ಅಂದರೆ ಇವತ್ತು ನಾಷ್ಟ ಮಾಡೋದಿತ್ತಂದ್ರೆ ಹಿಂದಿನ ದಿನ ಏನು ನಾಷ್ಟ ಮಾಡೋದು ಅಂತ ಡಿಸೈಡ್ ಮಾಡ್ಕೊಂಡಿರ್ತೀನಿ. ನಾನು ನೈಟಿಂದ ಥಿಂಕ್ ಮಾಡಕ್ಕಂತೀನಿ ಏನು ಮಾಡೋದು ಏನು ಮಾಡೋದು ಅಂತೇಳಿ. ನನಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದಂಗೆ ಆಗೈತಿ. ಈಗ ಟೂ ಡೇಸ್ ಆಯಿತು, ಸ್ವಲ್ಪ ಹೀಟ್ ಆದಂಗೆ ಆಗೈತಿ. ನನಗೆ ಆಗಾಗ ಆಗಾಗ ಈ ಪ್ರಾಬ್ಲಮ್ ಬರ್ತಾನೆ ಇರ್ತೈತಿ. ಇದು ಅಂತೂ ಕಾಮನ್ ಆಗಿಬಿಟ್ಟೈತಿ ನನ್ನ ಲೈಫ್ ಒಳಗೆ. ಯಾವ ಕ್ಷಣ ಚೆನ್ನಾಗಿರ್ತೀನಿ, ಇನ್ನೊಂದು ಕ್ಷಣ ಹೆಂಗಿರ್ತೀನಿ ಅನ್ನೋದು ನನಗೆ ಗೊತ್ತಿರಂಗಿಲ್ಲ. ಅದ ಒಂದು ಸೆಕೆಂಡ್ ಹಿಂದೆ ಚಂದ ಇದ್ದಕ್ಕೆ ಇನ್ನೊಂದು ಸೆಕೆಂಡ್ ಆಗಿಂದ ಚಂದ ಇರಂಗಿಲ್ಲ ನೋಡ್ರಿ. ಸೊ ಆ ರೀತಿ ಇರ್ತೈತೆ ನಂದು ಹೆಲ್ತು. ಯಾವ ಕ್ಷಣ ಏನಾಕೈತಿ ಅನ್ನೋದು ಗೊತ್ತಿರಂಗಿಲ್ಲ. ಹೀಟ್ ಆಯಿತು ಅಂತಂದ್ರೆ ಅಷ್ಟು ಪ್ರಾಬ್ಲಮ್ ಆಗುತ್ತೆ ನನಗೆ. ಈಗ ಟೂ ಡೇಸಿಂದ, ಟೂ ಡೇಸ್ ಅಂತನಲ್ಲ, ಊರಿಂದ ಬಂದಾಗಿಂದ ಬರ್ತಾನೆ ಐತಿ ಮ್ಯಾಗಿಂದ ಮ್ಯಾಗ ಈ ಪ್ರಾಬ್ಲಮ್ಮು. ಸ್ವಲ್ಪ ಬಾಡಿ ಡಿಹೈಡ್ರೇಟ್ ಹಿಂಗಾದಾಗ ಸೊ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ನೋಡ್ರಿ. ವರ್ಕ್ ಮ್ಯಾಗ ಜಾಸ್ತಿ ಗಮನ ಕೊಟ್ಟಾಗ ಜಾಸ್ತಿ ನೀರು ಕುಡಿಬೇಕು ಮೇನಾಗಿ ನಾನು. ಸೊ ಜಾಸ್ತಿ ನೀರು ಕುಡ್ದಿಲ್ಲ ಅಂದ್ರೆ ಈ ರೀತಿ ಮೇಲೆಯಿಂದ ಮೇಲೆ ಪ್ರಾಬ್ಲಮ್ ಬರ್ತಾನೆ ಇರ್ತೈತಿ. ಅದ್ರಾಗ ಬೇರೆ ಬಟ್ಟೆ ಸ್ಟಿಚಿಂಗ್ ಅದು ಮಾಡ್ತೀನಲ್ಲ, ಸೊ ಅದು ಸ್ವಲ್ಪ ಹೀಟು, ಹೀಗಾಗಿ ನನಗೆ ಸ್ವಲ್ಪ ಬಾಡಿನೂ ಹೀಟು, ಹಾಗಾಗಿ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರ್ತೈತೆ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗಾವಿ ಒಳಗೆ ಹಿಂಗೆ ಏಕ ಮಳೆ ಚಾಲೂನ ಇರ್ತೈತೆ ನೋಡ್ರಿ. ಇನ್ನು ಏನಿಲ್ಲ ಅಂದ್ರೆ ಒಂದು ಟೂ ಮಂತ್ಸ್ ಅಂತೂ ಕಂಪಲ್ಸರಿ ಕಂಟಿನ್ಯೂ ಆಗಿ ಮಳೆ ಇದ್ದೇ ಇರ್ತೈತಿ. ಸೊ ಇದ ಮಳೆಯಾಗನ ಮಕ್ಕಳು ಪಾಪ ಸ್ಕೂಲ್ಗೆ ಹೋಗೋದು ಬರೋದು ಮಾಡಬೇಕು, ಅದೊಂದು ಹಿಂಸೆ ನಮಗೆ. ಅವ್ರು ನಾವು ಕಳಿಸುವಾಗ ನನಗೆ ಒಂಥರ ಹಿಂಸೆ ಆಗ್ತಿರ್ತೈತಿ. ಬಟ್ ಏನು ಮಾಡೋದು, ಬೇರೆ ಆಪ್ಷನ್ ಇಲ್ಲ, ಕಳ್ಸಬೇಕು. ಮಳೆ ಇದ್ರೂ ಕಳ್ಸಬೇಕು ನೋಡ್ರಿ. ತೀರಾ ಭಾಳ ಓವರ್ ಮಳೆ ಆಯಿತು ಅಂತಂದ್ರೆ ಸ್ಕೂಲವ್ರ ರಜಾ ಕೊಡ್ತಾರೆ. ಓಕೆ, ನಾಷ್ಟ ಏನು ಮಾಡೋದು ಅಂಥೇಳಿ ತಿಳಿಲೇ ಇಲ್ಲ. ಸೊ ಹಸ್ಬೆಂಡನ ಐಡಿಯಾ ಕೊಟ್ಟರು. ನಿನ್ನೆ ನೈಟು ಎಗ್ ತೊಗೊಂಬಂದಿದ್ರು. ನನಗೆ ಹೀಟ್ ಆಗಿರೋದ್ರಿಂದ ಮಾಡೋಕ್ಕೆ ಹೋಗಲಿಲ್ಲ, ನಾಳೆ ಮಾಡಿದ್ರಾಯ್ತು ಅಂಥೇಳಿ. ಹಿಂಗಿದ್ರು ಮಕ್ಳಿಗಷ್ಟೇ ಎಗ್ ರೈಸ್ ಮಾಡಿ ಕಳ್ಸೋಣ ಅಂತಂದು ಅವರೇ ಐಡಿಯಾ ಕೊಟ್ಟರು. ಕುಕ್ಕರ್ಗೆ ರೈಸ್ ಇಟ್ಟಿದ್ದೆ ಮತ್ತು ಉಳ್ಳಾಗಡ್ಡಿ ಟೊಮೆಟೊನು ಎಲ್ಲ ಹಸಿಮೆಣ್ಸಿನ್ಕಾಯೆಲ್ಲ ಕಟ್ ಮಾಡ್ಕೊಂಡಿದ್ದೆ. ಅದನ್ನ ಒಗ್ಗರಣೆ ಕೊಟ್ಟು ಹಸ್ಬೆಂಡನೇ ಎಗ್ಗು ಒಡೆದು ಹಾಕಿ ಮಿಕ್ಸ್ ಮಾಡಿದ್ರು ನೋಡಿರಿ. ಆ್ಯಂಡ್ ಅರವಿಂದ್ಗೆ ಇವಾಗ ಬಿಸಿನೀರನ್ನೇ ಕೊಡ್ತಾಯಿದ್ದೀನಿ ಅವನಿಗೆ ಡೈಲಿ ಕುಡಿಯೋದಕ್ಕೆ. ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡಕ್ಕಂತೀನಿ, ಇನ್ನೊಂದು ಕೈಯಾಗ ಬಿಸಿನೀರು ಹಾಕಕ್ಕಂತೀನಿ ಬಾಟಲ್ಗೆ. ಒಂದ ಕೈಗೆ ಹಾಕಕ್ಕಂತೀನಲ್ಲ, ಅದು ಬೋಗಣಿ ಶೇಕ್ ಆಗಕ್ಕಂದ್ಬಿಟ್ಟೈತಿ ಭಾಂಡೆ. ಸೊ ಹಸ್ಬೆಂಡನ ಹಾಕಕ್ಕಂತಾರೆ ನೋಡ್ರಿ. ಈಗ ಈಗ ಎಗ್ ರೈಸ್ ಅಂತೂ ರೆಡಿ ಆಯಿತು. ಒಂದೆರಡು ದಿನ ಬಿಸಿಲು ಬಿದ್ದಂಗೆ ಮಾಡಿ ಮತ್ತೆ ಮಳೆ ಚಲೋ.
ಹ್ಮ್ ಮಳಿ ಚಲೋ ಜೋರ್ ಐತಿ.
ಈ ಮಳೆಯಾಗ ಹೋಗ್ಬೇಕು ಮಕ್ಳು ಸ್ಕೂಲಿಗೆ.
ಹ್ಮ್
ಫುಲ್ ಪ್ಯಾಂಟ್ ಅದ ಇಲ್ಲಿದು, ಕಾಲಿಗೆ ಹಿಡಿತೈತಿ,
ಹೌದು, ಹಾಫ್ ಪ್ಯಾಂಟ್ ಮಾಡಿಬಿಟ್ರ ಅವರು. ಫುಲ್ ಪ್ಯಾಂಟ್ ಆಗಿತ್ತಂದ್ರ ಚಲೋ ಆಕಿತ್ತು.
ಕಾಲಿಗೆ ಖಾನ್ ಹಿಡಿತೈತಿ.
ಸೊಳ್ಳಿನೂ ಸೊಳ್ಳೆ ಕಡಿತಾವ ಅರಿವಿನಲ್ಲಿ ಇಲ್ಲ.
ಬರೋಡ್ತೀನಿ ಆಟೋ ಬರ್ತೈತಿ.
ಅನ್ವಿತಿನ ಸ್ಕೂಲ್ನಾಗ ಸೊಳ್ಳೆ ಅದಾವು.
ಓಕೆ ಫ್ರೆಂಡ್ಸ್, ಅರವಿಂದ್ಗೆ ಈಗ ನಾಷ್ಟ ಮಾಡಿಸಿದ್ದಾಯ್ತು ನೋಡಿರಿ. ಆಟೋನು ಬಂದೈತಿ, ಲಂಚ್ ಬ್ಯಾಗ್ನು ರೆಡಿ ಆಗೈತಿ. ಅರವಿಂದ್ಗೆ ಫುಲ್ಲು ಕ್ಯಾಪು ಮತ್ತು ಸ್ವೆಟರ್ ಎಲ್ಲ ಹಾಕಿ ಬೆಚ್ಚಗೆ ಕಳಿಸ್ಬೇಕು. ಯಾಕಂದ್ರೆ ನೋಡ್ರಿ ಮಳೆ ಅಂತೂ ಏಕನ ಐತಿ. ಸೊ ನೋಡ್ತಾ ಇರ್ಬೋದು, ಈ ಮಳಿಗೆನ ಅರವಿಂದು ಸ್ಕೂಲ್ಗೆ ಹೋಗಂಗಿಲ್ಲ ಹೋಗಂಗಿಲ್ಲ ಅಂತಿದ್ದ. ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮೊದ್ಲನ ಮಳೆ ಚಲೋ ಬಿಡ್ತದ, ಮಳೆಯಾಗ ಹೆಂಗೆ ಹೋಗ್ಲಿ ಅಂತೇಳಿ. ಮನೆ ಮುಂದನ ಆಟೋ ಬರ್ತೈತಲ್ಲ ಅರವಿಂದ್, ಯಾಕೆ ಟೆನ್ಷನ್ ಮಾಡ್ಕೊಂತಿ. ಆದ್ರೆ ಏನಂದ್ರೆ ಅಲ್ಲಿ ಕ್ಲಾಸಿಗೆ ಹೋಗೋದೊಂದ ಪ್ರಾಬ್ಲಮ್ ನೋಡ್ರಿ. ಯಾಕಂದ್ರೆ ಗೇಟ್ ಹತ್ರನ ಬಿಟ್ಬಿಡ್ತಾರ. ಅಲ್ಲೊಂದು ಸ್ವಲ್ಪ ಛತ್ರಿ ಒಂದು ಕೈಯಾಗ, ಛತ್ರಿ ಒಂದು ಕೈಯಾಗ, ಬ್ಯಾ ಇದು ಹೆಗಲಿಗೆ ಬ್ಯಾಗು ಇನ್ನೊಂದು ಕೈಯಾಗ ಲಂಚ್ ಬ್ಯಾಗು ಹಿಡ್ಕೊಂಡು ಪಾಪ ಹೋಗಬೇಕು. ನೆನೆಸ್ಕೊಂಡ್ರೆ ನಮ್ಗೆ ಬೇಜಾರಾಗ್ತೈತಿ. ಓಕೆ ಫ್ರೆಂಡ್ಸ್, ಈಗ ಅರವಿಂದ್ ಅಂತೂ ಸ್ಕೂಲ್ಗೆ ಹೋಗಿದ್ದೈತಿ. ನಾನು ನೆಕ್ಸ್ಟು ಹಸ್ಬೆಂಡ್ ಡ್ಯೂಟಿಗೆ ಹೋಗಕ್ಕೆ ಅವ್ರಿಗೆ ರೆಡಿ ಮಾಡ್ಬೇಕು ನೋಡ್ರಿ. ಇನ್ನು ಈಗ ಪಲ್ಯಕ್ಕೆ ಹಸ್ಬೆಂಡ್ ರಾಜಗಿರಿ ಸೊಪ್ಪು ಕಟ್ ಮಾಡಾಕಂತಾರ, ಅವರ ಒಗ್ಗರಣೆನೂ ಕೊಡಾಕಂತಾರ. ಆ್ಯಂಡ್ ಈಗ ನಾನಿಲ್ಲಿ ಅವ್ರಿಗೆ ರೊಟ್ಟಿ ಮಾಡಿದ್ರಾಯ್ತು ಅಂಥೇಳಿ ರೊಟ್ಟಿ ಹಿಟ್ಟು ಈಗ ಸಾಣಿಸ್ಕೊಳಕಂತೀನಿ. ಹಿಟ್ಟಿನ ನೀರನ್ನು ಇಟ್ಟೇನಿ. ಆ್ಯಕ್ಚುಲಿ ಇವತ್ತು ಚಪಾತಿ ಮಾಡೋ ಐಡಿಯಾ ಇತ್ತು. ಇವತ್ತು ಚಪಾತಿ ಮಾಡ್ಬೇಕಂತೇಳಿ ಹಿಂದಿನ ದಿನನ ಚಪಾತಿ ಹಿಟ್ಟೆಲ್ಲ ತರಿಸ್ಕೊಂಡೆ. ಸ್ವಲ್ಪ ಅದೇ ಹೇಳಿದ್ನಲ್ಲ, ಹೊಟ್ಟೆ ನೋವು ಈ ಥರ ಆಯಿತು, ಹೀಟ್ ಪ್ರಾಬ್ಲಮ್ ಆಗಿ. ಮತ್ತು ಚಪಾತಿ ಮಾಡಿದ್ರೆ ಮತ್ತಷ್ಟು ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಮತ್ತು ನನಗೂ ಸ್ಟ್ರೆಂತ್ ಬೇಕಲ್ಲ ನಿಂತ್ಕೊಂಡು ಚಪಾತಿ ಮಾಡೋಕೆ. ಸೊ ಏನು ಚಪಾತಿ ಮಾಡೋದು ಅಂತಂದು ಮಾಡಲಿಲ್ಲ. ಮತ್ತು ಚಪಾತಿ ಮಾಡಲಿಲ್ಲ ಅಂತಂದ್ರೆ ಮತ್ತು ಹಸ್ಬೆಂಡ್ ಲಂಚಿಗೆ ಬೇಕಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟಿತ್ತು, ಜೋಳದ ಹಿಟ್ಟು. ಅದು ಜೋಳದ ಹಿಟ್ಟನ್ನು ಖಾಲಿ ಆಗೈತಿ. ಸೊ ಜೋಳದ ಹಿಟ್ಟು ಖಾಲಿ ಆಗಿರೋದ್ರಿಂದ ಇವತ್ತೊಂದಿನ ಚಪಾತಿ ಮಾಡೋನು. ಮಕ್ಕಳನ್ನು ಮಮ್ಮಿ ಚಪಾತಿ ಮಾಡು, ಮಮ್ಮಿ ಚಪಾತಿ ಮಾಡು ಅನ್ನಕಂತಾರ.
ಸೊ ಇವತ್ತೊಂದಿನ ಚಪಾತಿ ಮಾಡಿದ್ರಾಯ್ತು, ಹೆಂಗಿದ್ರು ಖಾಲಿ ಆಗೈತಲ್ಲ ಹಿಟ್ಟು ಅಂಥೇಳಿ. ಬಟ್ ಮಾಡಬೇಕು ಅಂತಂದ್ರೆ ಮಾರ್ನಿಂಗ್ ಇದ್ದು ಮತ್ತು ಪ್ಲ್ಯಾನ್ ಚೇಂಜ್ ಆಯಿತು ನೋಡ್ರಿ. ಹಸ್ಬೆಂಡ್ ಪೂರ್ತಿಗೆ ಆಗೋಷ್ಟಷ್ಟ ಒಂದು ಏಳೆಂಟು ಒಂದು ಹತ್ತು ಹನ್ನೆರಡು ರೊಟ್ಟಿ ಆಗೋಷ್ಟಷ್ಟ ಜೋಳದ ಹಿಟ್ಟಿತ್ತು. ಸೊ ಅವ್ರಿಗೆ ಹೆಂಗಿದ್ರು ಬುತ್ತಿಗೆ ಆಗುತ್ತಲ್ಲ ಅಂಥೇಳಿ ಅವ್ರು ಪೂರ್ತಿಕ ಈಗ ರೊಟ್ಟಿ ಮಾಡಾಕಂತೀನಿ ನೋಡ್ರಿ ಅವ್ರ ಲಂಚ್ಗೆ. ಸೊ ಇವತ್ತರ ನಾಳೆರ ಜೋಳನೂ ಕ್ಲೀನ್ ಮಾಡಿ ಇಡ್ಬೇಕು ನೋಡ್ರಿ. ಜೋಳ ಕ್ಲೀನ್ ಮಾಡಿ ಕೊಟ್ರೆ ಹಸ್ಬೆಂಡರ ತಮ್ಮರ ಹೋಗಿ ಗಿರ್ನಿಗೆ ಹೋಗಿ ಹಾಕಿಸ್ಕೊಂಡು ಬರ್ತಾರೆ. ಸೊ ಹಸ್ಬೆಂಡನ್ನ ಈಗ ಪಲ್ಯ ಮಾಡಿಬಿಟ್ಟು ಅವರು ಈಗ ಸ್ನಾನಕ್ಕೆ ಹೋಗ್ಯಾರ. ಅವರು ಈಗ ಡ್ಯೂಟಿಗೆ ಹೋಗಕ್ಕೆ ರೆಡಿ ಹಾಕಂತಾರ. ಆ್ಯಂಡ್ ಅನ್ವಿತನೂ ಎಬ್ಸಿನಿ, ಆಕಿನ ಈಗ ಸ್ಕೂಲ್ಗೆ ರೆಡಿ ಹಾಕಂತಾಳ. ಓಕೆ, ಈಗ ನೋಡ್ರಿ ರೊಟ್ಟಿ ಮಾಡಾಕಂತೇನೆ. ಆಲ್ರೆಡಿ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ, ಅಕ್ಕ ಲಟೀಶ್ ಹೆಂಗೆ ರೊಟ್ಟಿ ಮಾಡೋದು ತೋರಿಸ್ರಿ ಅಂತೇಳಿ ಒಬ್ರು ಸಿಸ್ಟರ್ ಕೇಳಿದ್ರು. ಸೊ ಇನ್ ಡೀಟೇಲ್ ಆಗಿ ಒಂದು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ನೋಡ್ರಿ ಇದ ವೀಕ್ನ್ಯಾಗ. ಸೊ ಯಾರೆಲ್ಲ ನೋಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಆ ವ್ಲಾಗ್ನಾಗ ಇನ್ನೂ ರೊಟ್ಟಿ ಮಾಡೋದು ಎಷ್ಟೊಂದು ಟಿಪ್ಸ್ ಕೊಡೋದಿತ್ತು. ಸೊ ಕೊಡಬೇಕು ಅಂತಂದ್ರೆ ವಿಡಿಯೋನ ಸಾಲಿಲ್ಲ, ಅಷ್ಟೊಂದು ಲೆಂತಿ ವಿಡಿಯೋ ಮಾಡಿದ್ರು ಟಿಪ್ಸ್ ಕೊಡೋಕೆ ವಿಡಿಯೋ ಸಾಲಿಲ್ಲ ನೋಡ್ರಿ.
ಅವನ್ ಛತ್ರಿ ಅರ್ವಿ ಒಯ್ದ. ನನ್ ಛತ್ರಿ
ಇದ್ದಿದ್ದ ಛತ್ರಿ ತಗೊಂಡ್ ಹೋಗುವ ಮನ್ಯಾಗ ಯಾವ್ದಾರ ಒಯ್ಬೇಕಲ್ಲಿ ಈಗ.
ಇದ್ದಿದ್ದು ಒಯ್ಯಲ್ಲ. ಏ, ಅವ್ನು ಬ್ಯಾಗ್ ನಾವು ನೀ ಕಳಿಸಿದೇನ?
ಅವನ್ ಛತ್ರಿ ಕೆಡಸ್. ಹಾ
ಅವ ಗಾಡಿ ಬಿಟ್ಟು ಹೋಗಿದ್ನಂತ ಬಂದಿದ್ದಂತ.
ಹ್ಮ್ ಮತ್ ತಗೊಂಬಂದಿಲ್ಲ.
ಇವತ್ತು ಈಗ ಮತ್ತೆ ಯಾರು ಅದನ್ನ ಕೊಟ್ಟು ಕಳ್ಸಿದೆ ನಾವಾಗ?
ಏನೋ ಅವಾಗ ಛತ್ರಿ ತಗೊಂಡಿನ ಅರ್ವಿನ ಅಂತ ಅನ್ನೆ, ಬ್ಯಾಗ್ನಾಗ ಇಟ್ಕೊಂಡಿನ ಅಂತ ಅಂದ.
ಅಲ್ಲಿ ಗಾಡ್ಯಾಗ ಹೋಗಿ ಬಿಟ್ಟ ನೋಡು.
ಮತ್ತೆ ಹೇಳ್ಬೇಕಿಲ್ಲ, ಇವಾಗ ಹೇಳ್ತೀಯಲ್ಲ.
ಹಂಗಾರ್ ನಾ ಈಗ ಏನು ಒಯ್ಬೇಕು?
ಮಾಮನ್ ಒಯ್.
ಮತ್ತ ಅನ್ವಿತ ಏನ್ ಮಾಡ್ಬೇಕಿ?
ಹ್ಮ್ ಒಂದ್ ಸೆಕೆಂಡ್ ಒಯ್.
ಮಾಮ ಏನ್ ಒಯ್ಬೇಕು? ಯಾವ್ದು ಒಯ್ಬೇಕು?
ಅದು ನಿಮ್ಮ ಮಮ್ಮಿ ಒಯ್.
ಮಮ್ಮಿ ಅರ್ವಿ ಒಯ್ದಾನ.
ಅಲ್ವೇ ಅನ್ಬೋದ ನಾಳೆ
ಯಾವ ನಾನು ಬ್ಯಾಗ್ನಾಗ ಇಟ್ಕೊಂಡು ನಾನು ನನ್ನ ಛತ್ರಿ ಬ್ಯಾಗ್ನಾಗ ಇಟ್ಟೆ.
ನಿಮ್ಮ ಮಮ್ಮಿ ಅನ್ನೋದಂತ ನಾನೇ.
ಹೊರಗೈತಿ ನೋಡಿ ಛತ್ರಿ ನಂದು ವೈಟ್ ಕಲರ್. ನನ್ನ ಛತ್ರಿ ಹೊರಗೈತಿ. ಅಲ್ಲಿ ಮನ್ಸಾಗ ಒಂದೊಂದ್ ಛತ್ರಿ ಮಾಡಿದ್ರು ನೀವು ಚಂದ ಇಟ್ಕೊಂಡಂಗನ ಇಲ್ಲ ಇವ ಛತ್ರಿ.
ಮನುಷ್ಯಾಗ ಒಂದೊಂದಲ್ಲ, ನಿನ್ನೂ ಹಿಡ್ಕೊಂಡ್ರ ನನಗ್ ಶಂಗಿಲ್ಲ.
ಮನ್ಸಾಗ ಒಂದ್ ಛತ್ರಿ ತಗೊಂಡ್ ಕೊಟ್ಟಿಲ್ಲ ಹೋದ ಬ್ಲ್ಯಾಕ್ ಕಲರ್ ಮೂರ್ ಛತ್ರಿ ತಗೊಂಡ್ಯಲ್ಲ ಮತ್ತೆ ನೋಡಿಕಿನ.
ಹ್ಮ್ ಹೌದು.
ಅವ ಯಾಕೆ ನನ್ ಛತ್ರಿ ಒಯ್ಬೇಕಾಗಿತ್ತು?
ಮತ್ತ ಅವ್ನ ಛತ್ರಿ ಅವ್ನ ಛತ್ರಿ ಮುರ್ಕೊಂಡ್ ಬಂದಿನ, ಮತ್ತೆ ಹಂಗ ಹೋಗ್ಬೇಕ ನಾವು ಮುರ್ಕೊಂಡ್ ಬಂದಿನ ಅಂತಂದು ಮತ್ತೆ ಬೇರೆ ಮನೆಗೆ ಛತ್ರಿ ತಗೊಂಡ್ ಹೋಗ್ಬೇಕು.
ದಿನ ನಂದ. ಅದ ನಂದ ಯಾಕ ಒಯ್ತಾನೋ ನಿಂದು ಒಯ್ಯ ನಾಳಿಂತರ ನಂಗೆ ಗೊತ್ತಿಲ್ಲ.
ಅವ್ ಬ್ಯಾಗ್ನಾಗ ಇಟ್ಕೊಂಡ್ ಹೋಗ್ಬೇಕ. ನೀ ದೊಡ್ಡಕ್ಕೆ ಅಕ್ಕ ಅದೇ ನೀನು.
ಇಲ್ಲ.
ಹ್ಮ್ ನೀ ಕೈಯಾಗ ಇಟ್ಕೊಂಡ್ ಹೋಗ್ಬೇಕವ ನೀನು. ಅವ ಹೆಂಗ್ ಹೋಗ್ಬೇಕು?
ಅವ ಇನ್ನೂ ಸಣ್ಣ ಅದಾನಿಲ್ಲ.
ನೀವು ಸ್ಕೂಲ್ ಒಳಗೆ ಹೋಗಿರ್ತೀರಿ ಯಾಕೆ ಗೇಟ್ ಒಳಗ ಅವ್ರಿಗೆ ಗೇಟ್ ಹೊರಗೆ ನಿಂತಾರ.
ಹಾ, ನೀವು ಇನ್ನು ಗೇಟಿನ ಒಳಗೆ ಹೋಗಿ ಇಳಿ ಇಳಿತೀರಿ ನೀವು. ಅವ ಛತ್ರಿ ಹಿಡ್ಕೊಂಡು ಲಂಚ್ ಬ್ಯಾಗ್ ಹಿಡ್ಕೊಂಡು ಬ್ಯಾಗ್ ಹಾಕೊಂಡು ಹೆಂಗ್ ಹೋಗ್ಬೇಕವ? ಇನ್ನು ಸಣ್ಣ ಅದಾನ. ನಿನ್ ಖರ್ಚು ಎಲ್ಲಿಟ್ಟಿರ್ ನಿನಗ ಜಾಸ್ತಿ ಇರಂಗಿಲ್ಲ.
ಇನ್ನೊಂದು ತೋರಿಸು, ಇನ್ನೊಂದು. ಹಾ.
ಅದನ್ನ ಯೂಸ್ ಮಾಡಕತ್ತೆ.
ನೀ ಇನ್ನೂ ಒಂದು ಡಜನ್ ಖರ್ಚಿಪ್ ತಗೊಂಬಂದ್ರು ನೀ ಅವನ್ನ ತಗೊಂಡ ಬರ್ತಿ. ಹ್ಮ್ ಒಂದ್ ಡಜನ್ ಎಷ್ಟೋ ರೊಕ್ಕ ಕೊಟ್ಟು ಖರ್ಚಿಪ್ ತಗೊಂಬಂದ್ ಎಲ್ಲಿ ನಿಂತೇನ ಎಲ್ಲೋದೋನ ಹಂಗ ನಾಪತ್ತೆ ಆಗ್ಬಿಡ್ತಾವ.
ಪಿಂಕ್ ಕಲರ್ ಐತ್ ಮತ್ತ್ ಕರೆ. ಅದ ಅದ್
ಅನ್ವಿತಾ, ಏನ್ ಮಾಡಕತ್ತೆ? ಆದ್ ರೆಡಿ? ನಾಷ್ಟ ಮಾಡ್ಬಾ, ನೀರಿನ ಬಾಟಲ್ ತುಂಬ್ಕೊಬಾ. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡತ್ತೆ ಹೇಳು?
ಗೊಜ್ಜು ಪಪ್ಪ, ಗೊಜ್ಜ
ಆ ಗೊಜ್ಜು ಪಪ್ಪ,
ಎಗ್ ಪಪ್ಪ.
ಎಗ್ ಪಪ್ಪ. ಅನ್ವಿತಾ, ಹೆಸರೇ ನೆನಪರ್ಲಿನ ನೋಡ್ರಿ. ವೆಜ್ ಪಪ್ ಅಂತ, ಎಗ್ ಪಪ್ ಅಂತ. ಹ್ಮ್ ಬಡಗ್ನ ನೆನಪು ಮಾಡ್ಕೋಬೇಕ.
ನೆನ ಬರ್ವಾಕ್ ನಡಿ.
ಯವ್ವ, egg rice, oh my god! ಹಿಂಗಾದ್ರೆ ಹೆಂಗ ಅನ್ವಿತಾ?
ಎಗ್ ರೈಸ್ ಗೊತ್ತ ಇದ.
ಹ್ಮ್
ಈಗ ನನಗೆ ನೆನಪು ಬರಲಿಲ್ಲ. ಇದೇನ?
ಎಗ್ ರೈಸ್ ಮಾಡೈತಿ.
ಹಾ, ಎಗ್ ರೈಸ್ ಅಲ್ಲ ಇದು.
ಎಗ್ ರೈಸ್ ಅನ.
ಇದು ಚಪಾತಿ ಮಾಡಿಲ್ಲ
ಚಪಾತಿ ಮಾಡ್ಲಿಲ್ಲವ, ಹೀಟ್ ಆಗೈತೆ ನನಗೂ.
ನಮ್ಮ ಮಮ್ಮಿ ಶಾನ್ಯಾಕ.
ನಿನ್ನೆ ಮತ್ತೆಲ್ಲ ಚಪಾತಿ ಮಾಡ್ಬೇಕಂತ ಹಿಟ್ಟೆಲ್ಲ ತರಿಸಿದೆ, ರಾತ್ರಿನ ಹೊಟ್ಟೆ ನೋವಾಕಂತಿತ್ತಿಲ್ಲ.
ಹಂಗಾರ ಬ್ರೇಕ್ಫಾಸ್ಟಿಗೆ ಇದನ್ನ
ಮತ್ತೀಗೂ ಹ್ಮ್ ಮತ್ತೆ ಬ್ರೇಕ್ಫಾಸ್ಟಿಗೆ ಮಾಡೀನಿ.
ಇಲ್ಲ, ಟಿಫಿನಿಗನ ಇದ.
ನಿನ್ ಪ್ಲೇಟ್ ತಗೊಂಡ್ ಹೋಗು. ಹ್ಞೂ, ಟಿಫಿನಿಗೆ ಇದನ್ನ ಹಾಕ್ತೀನಿ. ಪ್ಲೇಟ್ ತುಂಬ ಹಾಕ್ಬಿಡ್ತೀನಿ. ಮತ್ತು ಮುಂಜಾನೆ ಎದ್ದನು ಹೊಟ್ಟೆ ನೋವಾಕಂತೈತಿ ಗೊತ್ತು, ಎದ್ದು ಕೂಡಲೇ ನೋವಾಕಂತೈತಿ ಹೊಟ್ಟೆ ನೋವು. ಮತ್ತೆ ಸ್ವಲ್ಪ ಕಡಿಮೆ ಆದಂಗಾತು, ಮತ್ತೆ ಈಗ ಹೊಟ್ಟೆ ನೋವಾಕಂತೈತಿ.
ಯಾಕಾರ ಬಂತನ
ನಾನು ಮೊಸರು ತಗೊಂಬಂದು ನೀನು ಸ್ಕೂಲ್ಗೆ ಹೋಗವ. ಸಾಕ, ಇನ್ನ ಸ್ವಲ್ಪ ಹಾಕ್ಲೆ?
ಒಂದು ಪೀಸ್ ಇನ್ನೊಂದು ಹಾಕು ಬಸ್.
ಹೆಂಗಾಗೈತೆ ನೋ ಟೇಸ್ಟ್.
ಹ್ಮ್ ಚಲೋ ಆಗೈತಿ.
ಚಲೋ ಆಗೈತೆ.
ಖಾರ ಉಪ್ಪೆಲ್ಲ ಕರೆಕ್ಟ್ ಆಗೈತಿ. ಶಾರ್ಟ್ ಟಿಫಿನಿಗೆ ಏನು ಹಾಕ್ಲಿ? ಏನೂ ಇಲ್ಲ, ಆಪಲ್ ದಾಳಂಬ್ರಿ ಹಣ್ಣು ಸುಲಿಬೇಕು. ನಿನ್ನ ದಾಳಂಬ್ರಿ ಹಣ್ಣು ಹಾಕಿದ್ದೆ. ಇದು ಮೊಳಕೆ ಕಾಳು ಹಾಕ್ಲಿ ಅದಾವ.
ಅಲ್ಲ, ಹೋಗಾನ ಅವನ್ನೆಲ್ಲ ನೀರ್ ನೀರ್ ಬಿಡ್ತಾವ.
ಏನ್ ಮತ್ತ ಆಗತ್, ಮತ್ತ ಉಪ್ಪು ಹಾಕಿರ್ತಲ್ಲ, ಉಪ್ಪು ಹಾಕಿರ್ ಮತ್ ನೀರ್ ಬಿಡ್ತೈತಿ. ಮತ್ ನೋಡ್ರಿ ಮಿಕ್ಸ್ ಮಾಡಿರಂಗಿಲ್ಲ, ಹಂಗ ಉದುರ್ಸಿರ್ತೀನಿ. ಎಗ್ ರೈಸ್ ನೋಡಿ ಇವತ್ತು ಫಸ್ಟ್ ಟೈಮ್ ಸ್ಕೂಲಿಗೆ ಎಗ್ ರೈಸ್ ಒಯ್ಯಾಕಂತಿ. ಹಿಂಗ ಹಾಕಿರ್ತೀನಿ, ಮ್ಯಾಗ ಖಾರ ಉಪ್ಪು ಉದುರ್ಸಿರ್ತೀನಿ ನೋಡು.
ಹ್ಮ್.
ನೋಡು ಭಾಳ ನೀರ್ ನೀರ್ ಬಿಟ್ಟಿರ್ತೈತನ.
ಅಹು.
ಸ್ವಲ್ಪ ಸ್ವಲ್ಪ ಬಿಟ್ರೆ ಏನಾಗುಲ್ಲ.
ಹ್ಮ್.
ಯಾವ್ದು ಹಾಕ್ಲಿ ಖಾರ ಪುಡಿ? ಚಟ್ನಿ ಪುಡಿ ಹಾಕ್ಲನ ಖಾರದ ಪುಡಿ ಹಾಕ್ಲಿ?
ಚಟ್ನಿ ಪುಡಿ ನನ್ನ ಫೇವ್ರೇಟ್.
ಇದ್ರೊಂದು ಚಮಚ ಒಂದ್ ಎಲ್ಲಿ ಕಳ್ಸಿರಣ. ಹ್ಮ್ ಹಾಕಿ ನೋಡು. ನೀರಿನ ಬಾಟಲ್ ಒಂದು ತುಂಬ್ಕೋ, ನಾನು ಇನ್ನೊಂದು ಎರಡು ರೊಟ್ಟಿ ರೊಟ್ಟಿ ಮಾಡ್ತೀನಿ. ಟೈಮ್ ಆತು, ಎಷ್ಟು ನಿಮಿಷ ಐತಿ ಇನ್ನ? ಹತ್ತು ಇಲ್ಲ, ಅಲ್ಲೇ ಆರು ಏಳು ನಿಮಿಷ ಐತಿ. ಅಲ್ಲ ನಿನ್ನ ನಿನ್ನೆ ನೀರಿನ ಬಾಟ್ಲಿ ನೋಡಿಲ್ಲ ಈಗ ಅರ್ಧ ಬಾಟ್ಲಿ ನೀರು ಕುಡ್ದಿಲ್ಲ ನೀನು. ಮತ್ತೆಲ್ಲ ನಿಮ್ಗ ಎಲ್ಲ ಹಿಟ್ಟಿಂದು ಕೊಟ್ಟು ಕಳಿಸ್ಬೇಕು.
ಸ್ವಲ್ಪ ಒಂದ್ ಕುಡದ್ ನೋಡ್.
ಸ್ಕೂಲ್ನಾಗ ಕುಡ್ದಿನ
ಒಂದ್ ಬಾಟಲ್ ಕುಡದ್ ಮತ್ತ ಅಲ್ಲಿ ತುಂಬ್ಕೊಂಡ್ ಹೊಂಟೇನಲ್ಲಿ.
ಮತ್ ನೀರ್ ಚೇಂಜ್ ಆಗಲ್ಲ ನಾ ಅಲ್ಲಿ ಕುಡುದ?
ಹಾ,
ನೀರ್ ಚೇಂಜ್ ಆಗಲ್ಲ,
ಚೇಂಜ್ ಆಕೇತಿ.
ಮತ್ ಎದಕ್ ಕುಡದಿ? ಮತ್ ಇನ್ನೊಂದ್ ಬಾಟ್ಲಿ ತುಂಬ್ಕೊಂಡ್ ಹೋಗು.
ಮತ್ತ ಬಾಳ.
ಇನ್ನೊಂದ್ ಬಾಟ್ಲಿ ತುಂಬ್ಕೊಂಡ್ ಹೋಗಿ ಎರಡ್ ಬಾಟ್ಲಿ ಮತ್ತ ನೀರ್ ಸಾಲಂಗಿಲ್ಲ ಅಂದ್ರ. ಸಮ್ಮರ್ ಸೀಸನ್ ತಗೊಂಡೋಕಿದ್ದಿಲ್ಲ ಎರಡ್ ಬಾಟ್ಲಿ ಹಂಗತೆ. ಎರಡ್ ಬಾಟ್ಲಿ ಅದಾವಿಲ್ಲ, ಮತ್ ಇದ್ದು ಯಾಕೆ ಬಿಟ್ಟು ಹೋಕ್ಕಿ?
ಹ್ಮ್.
ನೀರ್ ಜಾಸ್ತಿ ಕುಡಿಬೇಕು, ಮತ್ತೇನಾರ ಪ್ರಾಬ್ಲಮ್ ಆಗತ್ ನೋಡು. ತಗೋ ನಿನ್ ಲಂಚ್ ಬ್ಯಾಗ್ ರೆಡಿ ಆಯ್ತು, ಶೂ ಹಾಕೊಂಡ್ ಹೋಗು. ಬಾಯ್.
ಹಾಫ್ ಡೇ ಇನ್ನು ಫುಲ್ ಡೇ ಐತೆ.
ಹ್ಮ್ ಆಯ್ತು, ಫಾಸ್ಟಾಗಿ ಹೋಗು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ವಿತಾ ಯಾವ ಪರಿ ಜಗಳ ಮಾಡಿದ್ಲಿ ಇವತ್ತು ಮುಂಜಾನೆ ಎದ್ದು ನನ್ನ ಜೋಡಿ ಛತ್ರಿ ಸಲುವಾಗಿ ಅಂಥೇಳಿ. ಅವ್ನು ಅಕ್ಕಿನ ಛತ್ರಿ ಅರ್ವಿನ್ ತೊಗೊಂಡೋಗ್ಬಿಟ್ಟನಂತ. ಸೊ ಈ ಅಷ್ಟು ಜಗಳ ಮಾಡಿದ್ಲು ನೋಡ್ರಿ. ಹಂಗೆ ವಾದ ವಿವಾದ ದಿನ ಹಿಂಗೆ ನಡೀತಿರ್ತೈತಿ. ವ್ಲಾಗ್ ಚಾಲೂ ಐತಿ ಅಂಥೇಳಿ ಅದು ವಿಡಿಯೋ ರೆಕಾರ್ಡ್ ಆಗೈತಿ, ಇಲ್ಲ ಅಂತಂದರೆ ರೆಕಾರ್ಡ್ ಆಗ್ತಿರ್ಲಿಲ್ಲ. ಸೊ ಹೆಂಗಿದ್ರು ರೆಕಾರ್ಡ್ ಆಗೈತಲ್ಲ, ಒಂದು ಸಣ್ಣ ಜಲಕ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು. ಅನ್ವಿತಾ ಹೆಂಗೆ ನನ್ನ ಜೊತೆ ವಾದ ಮಾಡ್ತಾಳ ಅಂತೇಳಿ ಹಿಂಗೆ ಮಾಡ್ತಾಳೆ ನೋಡ್ರಿ. ಅವ್ರ ಅಕ್ಕ ತಮ್ಮನ ಜಗಳ ನನಗೆ ಬಿಡಿಸಿ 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 ಸಾಕಾಗಿ ಹೋಗುತ್ತಾ. ಒಟ್ಟು ಅವ್ರಿಬ್ಬರನ್ನೂ ಸಂಭಾಳಿಸಿ ಸ್ಕೂಲಿಗೆ ಕಳಿಸಿ ನನಗೆ ರಗಡ ಹೋಗ್ತೈತೆ. ಮತ್ತು ಸ್ಕೂಲಿಂದ ಬಂದು ಮತ್ತೊಂದು ಹುರುಪ್ ಅವ್ರು ಜಗಳ ಮಾಡ್ತಾರೆ. ಬರೀ ದಿನ ಇದ ಒಂದು ನನಗೆ ದೊಡ್ಡ ಕೆಲಸ ಆಗ್ಬಿಟ್ಟೈತೆ ನೋಡ್ರಿ, ಅವ್ರ ಜಗಳ ಬಿಡಿಸೋದು, ಅವ್ರ ಜಗಳ ಕೇಳೋದು. ಇಷ್ಟು ದಿನ ಎಲ್ಲ ಅವ್ರು ಸಣ್ಣರಿದ್ದಾಗ ಹಿಡಿದು ಕಷ್ಟ ಆಗಿದ್ದಿಲ್ಲ. ಸೊ ಇನ್ಮ್ಯಾಗ ಅವ್ರನ್ನ ಹಿಡಿದನ ಕಷ್ಟ ಆಗ್ಬಿಟ್ಟೈತಿ. ಈಕಿದ್ ಕೇಳೋದು ಅವ್ನ ಕೇಳೋದು ಅನ್ಸ್ಬಿಟ್ಟಿರ್ತೈತಿ ನೋಡ್ರಿ. ಆ ಪರಿ ತಲೆ ತಿಂತಾರ, ಜಗಳ ಮಾಡೋದ ಮಾಡೋದ ಮಾಡೋದು ಸಂಚನ ಜಗಳ ಮಾಡ್ತಾರ. ಸ್ಕೂಲ್ ರಜಾ ಇದ್ದಾಗಂತೂ ಆಟೀಟು ತಲೆ ತಿನ್ನಂಗಿಲ್ಲ ಅಂದು. ಇನ್ನು ಸ್ಕೂಲಿಗೆ ಹೋದಾಗ ಒಂದು ಸ್ವಲ್ಪ ಮನೆ ತಣ್ಣಗಿರ್ತೈತಿ. ಆ್ಯಂಡ್ ಈಗ ನೋಡ್ರಿ ಮನೆ ಕೆಲಸ ಎಲ್ಲ ಮುಗುದಿಂದ ಬಟ್ಟೆ ಎಲ್ಲ ತೊಳೆದಾಕಿದೆ. ಆ್ಯಂಡ್ ಈಗ ಅರವಿಂದ್ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ.
ಕಡ್ಡಿ ಮುರ್ಕೊಂಡೆಲ್ಲ ಬಿದ್ದೈತಿ.
ಏನು ಮುರ್ಕೊಂಬಂದೈತಿ? ಮುರ್ಕೊಂಬಂದಿ ಛತ್ರಿನೂ ಅನ್ವಿ ತಂದ. ಆಕಿ ಮುಂಜಾನೆ ಜಗಳ ಮಾಡಿ ಹೋಗ್ಯಾಳ ಇವತ್ತ. ಹಾ, ನನ್ ಛತ್ರಿ ತಗೊಂಡೋಗ್ಯಾನವ ಅಂತ ಹೇಳಿ ನೀ ನೋಡ್ರಿ ಛತ್ರಿ ಮುರ್ಕೊಂಡ್ ಬಂದಿ. ಬಂದಿಂದ ಈಗ ನುಗ್ಗು ಜಗಳ ಮಾಡ್ತಾವ ನೋಡಕಿ ಕುಂದ್ರು. ಏನ್ ಹೇಳ್ತಿ ಮತ್ತ ಆಕಿ? ಆಕಿ ಈಗ ಬಿಡಂಗಿಲ್ಲ. ಆಕಿ ಬಂದು ಎಷ್ಟ್ ರಂಪಾಟ ಮಾಡ್ತಾಳ ಏನ. ಹಾ, ಹೆಂಗ್ ಮುರ್ಕೊಂಬಂದಿ?
ಹಿಂಗ ಎರ್ಸಾಕತ್ತೀನಿ.
ಹ್ಮ್ ಹ್ಮ್
ಹ್ಮ್ ಹಿಂಗ ಎರ್ಸಾಕತ್ತೀನಿ, ಸಿಕ್ಕೊಂಡಿತ್ಲ.
ಹ್ಮ್ ಹ್ಮ್ ಅವ್ವಾ, ಹಿಡ್ಕನೆ ಕಿತ್ಕೊಂಡ್ ಹೋಗದಿಲ್ಲ. ನಾನು ಎಲ್ಲಿ ಕಡ್ಡಿ ಒಂದ್ ಮುರಿದಿರೋಕ್ ಬಿಡಂತೀನಿ. ಹಾ, ಏನರ್ವಿನ ನೀನು ಮೊದ್ಲ ಏಕ ಮಳಿ ಹತ್ತಿರ್ತೈತೆ, ಇಂತ ಇದ್ರಾಗ ಬರೀ ಬರೇ ಛತ್ರಿ ಮುರ್ಕೊಂಡ್ ಬಂದ್ರ ಎಷ್ಟಂತ ಛತ್ರಿ ತಗೊಂಡ್ ಬರುದು?
ಕಡ್ಡಿ ಮುರ್ಕೊಂಡ ಅಲ್ಲೇ.
ರೊಕ್ಕ ಏನ್ ಗಿಡದಾಗ ಬರ್ತಾವು? ಆ ನಗತಿಯಲ್ಲ, ಗಿಡದಾಗ ಬಿಡ್ತಾವ ರೊಕ್ಕ?
ಹರಿದೈತಿ, ಮತ್ತಿಲ್ಲಿ ಹರಿದೈತಿ.
ಬೇಷ್ ಮಾಡ್ತೇ. ಆ ಎಲ್ಲ ಛತ್ರಿ ಎಲ್ಲ ಎಂತ ಪರ ಚಲೋ ಇರ್ತೈತಿ. ಯಾಕೆ ಬಂದ್ಲಂದ್ರ ಅದನ್ನ ಛತ್ರಿ ನೋಡಿ ದೆವ್ವನ ಹಾಕಳಕಿ ಈಗ. ಹ್ಮ್ ಬರ್ತಾಳ, ಬೇಸ್ಕೊನಕ್ ರೆಡಿ ಆಗಿರ. ನನ್ ಛತ್ರಿ ಯಾಕೆ ತಗೊಂಡ್ ಹೋಗ್ಬೇಕಿತ್ತವ ಅಂತ ಜಗಳ ಮಾಡಿ ಹೋಗ್ಯಾಳ ಮುಂಜಾನೆ ನನ್ ಜೋಡಿ. ನೀ ನೋಡ್ರಿ ಹಿಂಗತ್ತೆ ಮಾಡ್ಕೊಂಬಂದಿ. ನಿನ್ ಛತ್ರಿನೂ ಮೂರ ಬಟ್ಟಿ ಮಾಡಿ, ಈಗ ಅಕ್ಕಿನ ಛತ್ರಿನೂ ತಗೊಂಡ್ ಅಕ್ಕಿಂದನು ಮೂರ ಬಟ್ಟಿ ಮಾಡಿ. ಈಗ ನೋಡ್ರಿ ಅರ್ವಿನ. ಮತ್ತ ಅದನ್ನ ಇದನ್ನೆಲ್ಲ ಇಟ್ಟು ಹಿಡ್ಕೈ ಕೈಗೆ ಹಿಡ್ಕೊಂಡ್ ಎಲ್ಲ ಐತಿ.
ಅಲ್ಲೇ ಸ್ಕೂಲ್ನಾಗ ಬಿದ್ದೈತದ.
ಮತ್ ನಿನ್ನೊಂದ್ ಛತ್ರಿ ಆಟೋದಾಗ ಬಿಟ್ಟು ಬಂದಿ ಅಂತಲ್ಲ, ಅದು
ಅದಿದ.
ಇದಾನ?
ಹ್ಮ್.
ಹ್ಮ್ ನಡಿ, ಇಟ್ಟು ಕೈಕಾಲ್ ಮಗ ತಕೋ. ಫಸ್ಟ್ ನೀರ್ ಕುಡಿ. ಲಂಚ್ ಬ್ಯಾಗ್ ನನ್ ಮೊದಲು ನೀರ್ ತಗೊಂಡ್ ನೀರ್ ಕುಡಿ. ಇಡ ಅದನ್ನ ಸೈಡ್ಗೆ. ಮಾಡಿದೆಲ್ಲ ಸಾಹಸನ ಮಾಡ್ಕೊಂಬಂದ್ಯಾಳ ಇವತ್ತು ಸ್ಕೂಲಿಗೆ ಹೋಗಿ.
ಹ್ಮ್ ಚಲೋ ಮಾಡಿ. ಹಾ, ನೀರ್ ಕುಡಿ ಫಸ್ಟ್, ಆನಂತರ ಶೂ ಬಿಚ್ಚ. ಫಸ್ಟ್ ನೀರ್ ಕುಡಿ.
ಫಸ್ಟ್ ನಾ ಸೂಪಿಸ್ತೇನೆ.
ಫಸ್ಟ್ ನೀರ್ ಕುಡ್ದು ನೆಕ್ಸ್ಟ್ ಶೂ ಬಿಚ್ಚು. ಟಿಫಿನ್ ಬ್ಯಾಗ್ ತಂದಿಲ್ ಮತ್ತ?
ಅಲ್ಲಿ
ಅಲ್ಲಿ ಇಟ್ಟಿ, ಅಲ್ಲೈತ್ ನೋಡ್ ಸೈಡ್. ಅದಾನ?
ಅಲ್ಲಿ ಹೋಗಿ ನಾನು
ಹಾ, ಹೌದಾ, ಅದ. ಎಲ್ಲೋಗಿಟ್ಟಿ ನೋಡು. ಹಾ, ಖಾಲಿ ಮಾಡಿ.
ಸ್ವಲ್ಪ ಕುಡ್ದೇನಿ.
ಹ್ಮ್ ಗುಡ್. ಹಿಂಗ ಖಾಲಿ ಮಾಡ್ಕೊಂಬರ್ಬೇಕು. ಟಿಫನ್
ಅದ ಇಲ್ಲಿ ಮಟ್ಟ ಖಾಲಿ ಐತಿ.
ಟಿಫನ್
ಹಾಂ, ತಿಂದೇನೆ.
ತಿಂದಿ, ಗುಡ್. ಹಿಂಗ ಡೈಲಿ ಖಾಲಿ ಮಾಡ್ಕೊಂಬರ್ಬೇಕು. ವಾಟರ್ ಬಾಟ್ಲೂ ಖಾಲಿಗಿರ್ಬೇಕು, ಟಿಫನ್ ಬಾಕ್ಸ್ನು ಖಾಲಿಯಾಗಿರ್ಬೇಕು. ಇನ್ನೊಂದ್ ದಿವ್ಸ ಕುಡಿ.
ಸಾಕು, ಹೊಟ್ಟೆ ತುಂಬತೆ.
ಹೊಟ್ಟಿ ತುಂಬತೈತಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಅರವಿಂದ್ ಸ್ಕೂಲಿಂದ ಬಂದಿಂದ ಡ್ರೆಸ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ತಾನಾಗಿ ತಾನಾ ಹೋಮ್ವರ್ಕ್ ಮಾಡ್ಕೊಳಕಂತನ. ನನಗೆ ಅದ ಆಶ್ಚರ್ಯ ಆಗ್ಬಿಟ್ಟೈತಿ, ಏನಿದು ಗಡಿ ಹೋಮ್ವರ್ಕ್ ಮಾಡ್ಕೊಳಕ್ ಅಂದ್ಬಿಟ್ಟೈತಲ್ಲ ಅಂಥೇಳಿ. ಟ್ಯೂಷನ್ ಹೋಮ್ವರ್ಕು, ಸ್ಕೂಲ್ ಹೋಮ್ವರ್ಕು, ಕುಂತ್ ಹೋಮ್ವರ್ಕ್ ಮಾಡ್ಕೊಳಕಂತನ. ಸೊ ನಿನ್ನೆನೂ ಹಂಗೆ ಮಾಡ್ಕೊಂಡ, ಇವ್- ಇವತ್ತು ಹಂಗೆ ಮಾಡ್ಕೊಂಡ. ಏನೋ ಒಂದು ರೀತಿ ಖುಷಿ ಆಕಂತಿತ್ತು. ಪರವಾಗಿಲ್ಲ, ತಾನಾಗೆ ಮಾಡ್ಕೊಳಕಂತಾನಲ್ಲ ಹೋಮ್ವರ್ಕ್ ಅಂತೇಳಿ. ಆ್ಯಂಡ್ ಈಗ ಮಕ್ಕಳನ್ನ ಈಗ ಟ್ಯೂಷನ್ಗೆ ಕಳಿಸ್ಬರಕಂತೇಳಿ ಹೊಂಟೆ ನೋಡ್ರಿ. ಜಿಟಿ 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 ಮಳಿ ಹತ್ತೈತಿ, ಎಲ್ಲ ಛತ್ರಿ ಮೂರ ಬಟ್ಟೆ ಆಗ್ಯಾವ ಮನೆನೂ ಅಷ್ಟು. ಒಂದ ಛತ್ರಿ ಉಳ್ದೈತಿ ಈಗ. ಚಂದಾಗ ಇದ್ದಿದ್ದು ಅಂತಂದ್ರೆ ಮಳಿ ಜೋರು ಮಳಿ ಹತ್ತದ್ರೊಳಗೆ ಅವ್ರನ್ನ ಕಳಿಸಿ ಬರಬೇಕು ಅಂತೇಳಿ ಅನ್ನೋರಾಗ ಜೋರು ಮಳಿ ಬಂದ ಬಿಡ್ತು. ಸೊ ಒಂದ ಛತ್ರಿ ಐತಿ, ಮೂರು ಮಂದಿ ಹೋಗಕ್ಕೆ ಆಗಂಗಿಲ್ಲ ಅಂಥೇಳಿ ನಾ ಏನು ತೋರ್ಸ್ಕೊಂಡ್ರೆ ತೋರ್ಸ್ಕೊಂಡ್ರೆ ಪರವಾಗಿಲ್ಲ, ಸೊ ಹುಡುಗರು ತೋರ್ಸ್ಕೊಳೋದು ಬೇಡ ಅಂತೇಳಿ ಅವ್ರಿಬ್ರಿಗಷ್ಟ ಛತ್ರಿ ಹಿಡ್ಕೊಂಡು ಹೊಂಟೆ ನೋಡ್ರಿ. ಮತ್ತು ಹೊಸ ಛತ್ರಿನೂ ತೊಗೊಂಡು ಬರಬೇಕು. ಓಕೆ ಫ್ರೆಂಡ್ಸ್, ಇಲ್ಲಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಮರ್ತ ಬಿಟ್ಟಿನಿ ವ್ಲಾಗ್ ಕಂಟಿನ್ಯೂ ಮಾಡೋದು. ಸೊ ಇವತ್ತಿನ ಇಡೀ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಕ್ಕಂತೀನಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.